Shivamogga ಜಿಲ್ಲೆಯಾದ್ಯಂತ ಗಾಂಜಾ ಮಾರಾಟ, ಸಾಗಾಟ, ಸಂಗ್ರಹಣೆ ಮತ್ತು ಬೆಳೆಯುವವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಜಿಲ್ಲೆಯ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ಈ ಹಿಂದೆ ದಾಖಲಾದ ಒಟ್ಟು ೪೩ ಎನ್‌ಡಿಪಿಎಸ್ ಪ್ರಕರಣಗಳಲ್ಲಿ ಅಮಾನತುಪಡಿಸಿಕೊಳ್ಳಲಾದ ಅಂದಾಜು ಮೌಲ್ಯ 21,84,660 ರೂಪಾಯಿಗಳು. ಒಟ್ಟು 56 ಕೆಜಿ 740 ಗ್ರಾಂ ತೂಕದ ಮಾದಕ ವಸ್ತು ಗಾಂಜಾವನ್ನು ಈ ದಿನ ಮಾಚೇನಹಳ್ಳಿಯ ಬಯೋಮೆಡಿಕಲ್ ವೇಸ್ಟ್ ಮ್ಯಾನೇಜ್ಮೆಂಟ್ ಸೊಸೈಟಿ ಕೈಗಾರಿಕಾ ಪ್ರದೇಶದಲ್ಲಿ ಮಾದಕ ವಸ್ತು ವಿಲೇವಾರಿ ಸಮಿತಿ ಅಧ್ಯಕ್ಷರಾದಂಥ ಮಿಥುನ್ ಕುಮಾರ್ ಅವರ ಸಮ್ಮುಖದಲ್ಲಿ ನಾಶಪಡಿಸಲಾಯಿತು. ಮಾದಕ ವಸ್ತು ಗಾಂಜಾ ಮಾರಾಟ, ಸಾಗಾಟ, ಸಂಗ್ರಹಣೆ ಮತ್ತು ಬೆಳೆಯುವವರ ವಿರುದ್ಧ ಪೊಲೀಸ್ ಇಲಾಖೆಯಿಂದ ನಿರ್ದಾಕ್ಷಿಣ್ಯ ಹಾಗೂ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗ್ತಾ ಇದೆ. ಗಾಂಜಾ ಮಾರಾಟ, ಸಾಗಾಟ, ಸಂಗ್ರಹಣೆ ಮತ್ತು ಬೆಳೆಯುವವರ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ತಿಳಿದು ಬಂದಲ್ಲಿ ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಿ ಸಹಕರಿಸಿ, ಮಾಹಿತಿ ನೀಡಿದವರ ವಿವರವನ್ನು ಗೌಪ್ಯವಾಗಿಡಲಾಗುವುದು ಅಂತ ಪೊಲೀಸ್ ಇಲಾಖೆ ಹೇಳಿದೆ. ಇಲ್ಲಿ ನಾಶಪಡಿಸ್ತಾ ಇರ್ತಕ್ಕಂಥ ಗಾಂಜಾ Shivamogga ಜಿಲ್ಲೆಯಲ್ಲೇ ಸಿಕ್ಕಿದ್ದು. ಒಟ್ಟು 43 ಕೇಸ್ಗಳಲ್ಲಿ ಇದನ್ನು ವಶಪಡಿಸ್ಕೊಂಡಿದ್ರು. ಸರಿಸುಮಾರು 56 ಕೆಜಿ 740 ಗ್ರಾಂ. ಇದನ್ನ, ಈ ಗಾಂಜಾವನ್ನ ಹಾಗೆ ಎಲ್ಲೋ ಡಿಸ್ಪೋಸ್ ಮಾಡಿ, ಎಲ್ಲೋ ಬೆಂಕಿ ಹಚ್ಚಿ, ಎಲ್ಲೋ ಅದನ್ನು ವಿಲೇವಾರಿ ಮಾಡಲಿಕ್ಕೆ ಬರೋದಿಲ್ಲ.
ಇದನ್ನು ಬಯೋಮೆಡಿಕಲ್ ವೇಸ್ಟ್ ಅಂತ ಹೇಳಿ ಕನ್ಸಿಡರ್ ಮಾಡ್ತಾರೆ. Shivamogga ದಲ್ಲಿ ಆ ಮಾಚೇನಹಳ್ಳಿಯಲ್ಲಿ ಕೈಗಾರಿಕಾ ಪ್ರದೇಶದಲ್ಲಿ ಇರ್ತಕ್ಕಂಥ ಬಯೋಮೆಡಿಕಲ್ ವೇಸ್ಟ್ ಮ್ಯಾನೇಜ್ಮೆಂಟ್ ಸೊಸೈಟಿ ಅವರು ಈ ರೀತಿಯಾದಂಥ ಬಯೋಮೆಡಿಕಲ್ ವೇಸ್ಟನ್ನು ವಿಲೇವಾರಿ ಮಾಡ್ತಕ್ಕಂಥ ಒಂದು ಘಟಕವನ್ನು ಸ್ಥಾಪನೆ ಮಾಡಿದ್ದಾರೆ. ಅಲ್ಲಿ ಇದನ್ನು ನಾಶಪಡಿಸಲಾಗ್ತಾ ಇದೆ. ಮತ್ತು ಇದನ್ನು ನಾಶಪಡಿಸ್ಬೇಕಾದ್ರೆ ಮಾದಕ ವಸ್ತು ವಿಲೇವಾರಿ ಸಮಿತಿ ಅಧ್ಯಕ್ಷರು ಇರಬೇಕು. ಪ್ರತಿ ಜಿಲ್ಲೆಯಲ್ಲಿ ಆಯಾ ಜಿಲ್ಲೆಯ ಜಿಲ್ಲಾ ರಕ್ಷಣಾಧಿಕಾರಿಗಳು ಮಾದಕ ವಸ್ತು ವಿಲೇವಾರಿ ಸಮಿತಿ ಅಧ್ಯಕ್ಷರಾಗಿರ್ತಾರೆ. ಹಾಗಾಗಿ SP Mithun Kumar ಅವರ ಸಮ್ಮುಖದಲ್ಲಿ ನಾಶ ಮಾಡಲಾಗಿದೆ ಈ ಅಕ್ರಮವಾಗಿ ವಶಪಡಿಸ್ಕೊಂಡಂಥ ಈ ಗಾಂಜಾವನ್ನು ಮತ್ತು ಮಾದಕ ವಸ್ತುಗಳನ್ನು 56 ಕೆಜಿ. ಈ ಬಯೋಮೆಡಿಕಲ್ ವೇಸ್ಟ್ ಮ್ಯಾನೇಜ್ಮೆಂಟ್ ಸೊಸೈಟಿ ಈ ರೀತಿಯ ಬಯೋಮೆಡಿಕಲ್ ವೇಸ್ಟ್ಗಳನ್ನು ನಾಶಪಡಿಸ್ತಕ್ಕಂಥ ಕೆಲಸ ಮಾಡುತ್ತೆ. ತುಂಬ ವೈಜ್ಞಾನಿಕವಾಗಿ ಇಂಥ ಬಯೋಮೆಡಿಕಲ್ ವೇಸ್ಟನ್ನು ನಾಶಪಡಿಸಬೇಕಾಗತ್ತೆ. ಬಯೋಮೆಡಿಕಲ್ ವೇಸ್ಟ್ ಅಂತಂದರೆ ಆಸ್ಪತ್ರೆಗಳಲ್ಲಿ ಉಳಿದಿರತಕ್ಕಂಥ ವಸ್ತುಗಳು, ವೈರಸ್ಸು ಅಟ್ಯಾಕ್ ಆಗಿರುತ್ತೆ, ಗ್ಲೌಸ್ ಆಗಿರ್ಬೋದು ಅಥವಾ ಔಷಧಿಗಳಾಗಿರ್ಬೋದು, ಕೆಮಿಕಲ್ಸ್ ಆಗಿರ್ಬೋದು, ಈ ಥರದ ಬಯೋಮೆಡಿಕಲ್ ವೇಸ್ಟ್ಗಳಿರ್ತವೆ. ಅದನ್ನು ಇಂಜೆಕ್ಷನ್ನು ಈ ಥರದ್ದೆಲ್ಲ ವಿಲೇವಾರಿ ಮಾಡಬೇಕಾದ್ರೆ ಭಾಳ ವೈಜ್ಞಾನಿಕವಾಗಿ ವಿಲೇವಾರಿ ಮಾಡಬೇಕಾಗತ್ತೆ. ಈ ಥರ ಬಯೋಮೆಡಿಕಲ್ ವೇಸ್ಟ್ ಏನು ಘಟಕ ಇರುತ್ತೆ, ಅದನ್ನು ಸುಟ್ಟು ನಾಶಪಡಿಸತಕ್ಕಂಥ ಘಟಕ ಇರುತ್ತೆ, ಅಲ್ಲಿನೇ ಅದನ್ನು ಹಾಕಬೇಕು. ಎಲ್ಲೋ ಬೀದಿಯಲ್ಲಿ ಎಸಿಬಾರ್ದು ಅಥವಾ ಖಾಲಿ ಜಾಗ ಇದೆ ಅಂತೇಳಿ ಅಲ್ಲೊಂದು ಗುಡ್ಡೆ ಹಾಕಿ ಬೆಂಕಿನೂ ಹಾಕಬಾರ್ದು. Shivamogga ದ ಮಾಚೇನಹಳ್ಳಿಯ ಕೈಗಾರಿಕಾ ಪ್ರದೇಶದಲ್ಲಿದೆ ಈ ಬಯೋಮೆಡಿಕಲ್ ವೇಸ್ಟ್ ವಿಲೇವಾರಿ ಘಟಕ. ಬಯೋಮೆಡಿಕಲ್ ವೇಸ್ಟ್ ಮ್ಯಾನೇಜ್ಮೆಂಟ್ ಸೊಸೈಟಿ ಇದನ್ನು ಸ್ಥಾಪನೆ ಮಾಡಿದೆ.